ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಇವತ್ತು ಮತ್ತೊಂದು ಪುಟ್ಟ ಕಥೆಯೊಂದಿಗೆ. ಯಾವತ್ತಾದ್ರೂ ಯಾರಿಗಾದ್ರೂ ಸಹಾಯ ಮಾಡಿ ನೀವು ಖುಷಿ ಪಟ್ಟಿದ್ದುಂಟಾ? ಬನ್ನಿ ಒಂದು ಪುಟ್ಟ ಕಥೆ ಹೇಳ್ತೀನಿ. ಒಂದು ದಿನ ಒಂದು ತರಗತಿಯಲ್ಲಿ ಅಂಕೆಗಳು ಕೂರ್ಸಿರ್ತಾರೆ. ಒಂಬತ್ತು ಅಂಕಿವರೆಗೆ ಇರುತ್ತೆ. ಒಂಬತ್ತನೇ ಅಂಕಿಗೆ ಬಹಳ ಗರ್ವ ತರಗತಿಯಲ್ಲಿ, ಯಾಕೆಂದ್ರೆ ಎಲ್ಲರಿಗಿಂತ ನಾನೇ ಹಿರಿಯ ಅಂತ. ಏನ್ ಮಾಡುತ್ತೆ, ಅದೇ ಗರ್ವದಿಂದ ಒಂಬತ್ತು ಎಂಟಕ್ಕೆ ಕಪಾಳ ಕೊಡ್ಬಿಡುತ್ತೆ. ಎಂಟು ಕೇಳುತ್ತೆ ಯಾಕೆ ಅಂತ. ಅದಕ್ಕೆ ಹೇಳುತ್ತೆ, ನಾನೇ ದೊಡ್ಡವನು, ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ ಒಂಬತ್ತು ಎಂಟು ಕೊಡಿಯುತ್ತೆ. ಎಂಟು ಅದನ್ನೇ ಫಾಲೋ ಮಾಡುತ್ತೆ. ಹೌದಲ್ವಾ, ಪಕ್ಕದಲ್ಲಿ ಕೂತಿರೋ ಏಳಕ್ ನೋಡಿದ್ರೆ ನಾನೇ ದೊಡ್ಡವನು ಅಂತ ಹೇಳಿ ಎಂಟು ಏಳು ಕೊಡಿಯತ್ತೆ. ಏಳು ಮತ್ತದೇ ಫಾಲೋ ಮಾಡುತ್ತೆ. ಏಳು ಆರು ಕೊಡಿಯತ್ತೆ, ಆರು ಐದು ಕೊಡಿಯತ್ತೆ, ಹೀಗೆ ಸಾಲಾಗಿ ನಡೆಯುತ್ತೆ. ಆರು ಐದು ಕೊಡಿಯುತ್ತೆ, ಐದು ನಾಲ್ಕಕ್ಕೆ, ನಾಲ್ಕರಿಂದ ಮೂರು, ಮೂರಿಂದ ಎರಡು, ಎರಡರಿಂದ ಒಂದಕ್ಕೆ ಬಂದ್ಬಿಡುತ್ತೆ. ಆಗ ಒಂದು ಪಕ್ಕದಲ್ಲಿ ನೋಡುತ್ತೆ, ಅಲ್ಲಿ ಸೊನ್ನೆ ಇರುತ್ತೆ. ಪಾಪ ಏನು ಇಲ್ದೇ ಇರುವಂತ ಸೊನ್ನೆ ಆಶ್ಚರ್ಯದಿಂದ ನೋಡ್ತಾ ಇರುತ್ತೆ, ಭಯದಿಂದ, ನನ್ಗೊಡಿಯತ್ತಾ ಇವಾಗ ಒಂದು ಅಂತ. ಆದ್ರೆ ಒಂದು ಹೋಗಿ ಸೊನ್ನೆ ಪಕ್ಕದಲ್ಲಿ ಕೂತ್ಕೊಳ್ಳುತ್ತೆ. ಏನು ಇಲ್ದೇ ಇರೋಂತ ಶೂನ್ಯ ಒಂದು ಹೋಗಿ ಅದ್ರ ಪಕ್ಕ ಕೂತ್ ಕೂಡ್ಲೆ ಅದು ತರಗತಿಗೆ ದೊಡ್ಡ ಅಂಕೆ ಆಗ್ಬಿಡುತ್ತೆ. ಸೊನ್ನೆ ಇದ್ದಿದ್ದು ಒಂದು ಪಕ್ಕದಲ್ಲಿ ಕೂತ್ ಕೂಡ್ಲೆ ಹತ್ತಾಯ್ತು. ಈಗ ತರಗತಿಗೆ ದೊಡ್ಡ ಅಂಕೆ ಯಾವುದು? ಹತ್ತು. ಸ್ನೇಹಿತರೆ, ಏನ್ ಗೊತ್ತಾಗತ್ತೆ ಇದ್ರಿಂದ? ನಾವು ಇರೋ ಜಾಗದಲ್ಲಿ ನಾವೇ ಹಿರಿಯರು, ನಾವೇ ದೊಡ್ಡವರು, ನಾವೇ ಬಾಸ್, ನಾವೇ ಮ್ಯಾನೇಜರ್ ಅಂತ ನಮ್ಮ ಸಬಾರ್ಡಿನೇಟ್ಸ್ಗೆ, ನಮ್ಮ ಕುಟುಂಬದಲ್ಲಿರೋ ಕಿರಿಯರಿಗೆ ನಾವು ದಬ್ಬಾಳಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ದೊಡ್ಡವ್ರು ಆಗಲ್ಲ. ನಾವು ನಮ್ಮನ್ನ ದೊಡ್ಡವ್ರು ಅನ್ಕೊಬೇಕಂದ್ರೆ ನಮ್ಮ ಜೊತೆಗಿರುವಂತ ನಮ್ಮ ಕಿರಿಯರ್ನ ಅಥವಾ ನಮ್ಮ ಸಬಾರ್ಡಿನೇಟ್ಸ್ ಆಗಿರ್ಬೋದು, ನಮ್ಮ ಫಾಲೋವರ್ಸ್ ಆಗಿರ್ಬೋದು, ನಮ್ಮ ನೇಬರ್ಸ್ ಅಥವಾ ನಮ್ಮ ಕೊಲೀಗ್ಸ್ ಯಾರೇ ಆಗಿರ್ಬೋದು, ನಾವ್ ಯಾವತ್ತು ಅವ್ರನ್ನ ನಾವು ಸಪೋರ್ಟ್ ಮಾಡ್ಕೊಂಡು ಹೆಲ್ಪ್ ಮಾಡಿ ಬೆಳೆಸ್ತಾ ನಾವು ಬೆಳಿತೀವಿ, ಅವತ್ತೇ ನಾವು ನಿಜವಾದ ಒಂದು ಲೀಡರ್ಶಿಪ್ ನ ಮೇಂಟೈನ್ ಮಾಡಕ್ಕಾಗೋದು. ನಿಜವಾಗೂ ನೀವು ಒಬ್ರು ಲೀಡರ್ ಆಗಿ ಬದುಕ್ಬೇಕಂತ ಅಂದ್ರೆ ಒಬ್ಬ ಲೀಡರ್ ಮ್ಯಾನೇಜರ್, ಮ್ಯಾನೇಜರ್ ಎಲ್ಲರೂ ಆಗ್ಬೋದು, ಡಾಕ್ಟರ್ ಎಲ್ಲರೂ ಆಗ್ಬೋದು. ಒಳ್ಳೆ ಕ್ವಾಲಿಟೇಟಿವ್ ಲೀಡರ್ ಡಾಕ್ಟರ್ ಅಥವಾ ಲೀಡರ್ ಮ್ಯಾನೇಜರ್ ಆಗ್ಬೇಕಂದ್ರೆ ನಿಮ್ಮಲ್ಲಿ ನಿಮ್ಮ ಜೊತೆಗಿರೋರ್ನ ಬೆಳೆಸಿ, ಅವ್ರನ್ನ ಮುಂದೆ ಬೆಳೆಸಿ ನಿಲ್ಲಿಸಿ ನೀವು ಅವ್ರ ಹಿಂದೆ ನಿಂತ್ಕೊಳ್ಳೋದಲ್ಲೇ ನಿಮ್ಮ ಲೀಡರ್ಶಿಪ್ ಇರೋದು. ನೀವು ಅವತ್ತೇ ಸಾಧನೆಯ ಮೆಟ್ಟಿಲಲ್ಲಿ ನಿಂತ್ಕೊಳಕ್ ಆಗೋದು. ಅಥವಾ ನೀವು ನೀವ್ ಅನ್ಕೊಂಡಂಗೆ ನಾನ್ ದೊಡ್ಡವನು ಅಂತ ಅನ್ನಿಸ್ಕೊಳ್ಳೋದು ಅವತ್ತೇನೆ ಅಲ್ವಾ? ಯಾವತ್ತು ನಾವೇ ದೊಡ್ಡವರಾಗಿರ್ತೀವಿ ಅಂದ್ರೆ ಬಹಳ ದಿನ ನಾವು ದೊಡ್ಡವರ ಆಗಿರೋದಕ್ಕಾಗಲ್ಲ. ಯಾಕೆ ಅಂದ್ರೆ ಮರಕ್ಕಿಂತ ಮರ ದೊಡ್ಡದು ಸ್ನೇಹಿತರೆ. ಇವತ್ತು ನಾವು ದೊಡ್ಡವರು, ನಾಳೆ ಇನ್ನೊಬ್ರು ದೊಡ್ಡವರು. ಆದ್ರೆ ನಮ್ಮ ಜೊತೆಗಿರೋರ್ನ ನಾವ್ ಯಾವತ್ತು ಬೆಳೆಸ್ತೀವಲ್ಲ, ಅವತ್ತು ಎಲ್ರಿಗಿಂತ ಎತ್ತರದಲ್ಲಿ ಬೆಳಿತೀವಿ ನಾವು. ನೀವು ಬೆಳೀರಿ, ಇತರರನ್ನು ಬೆಳೆಸ್ತಾ, ಇತರರನ್ನು ಸಪೋರ್ಟ್ ಮಾಡ್ತಾ ನೀವು ಜೀವನದ ಯಶಸ್ಸನ್ನ ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಕತೆ ನಿಮ್ಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಂದಿ ನಿಮ್ಮ ಪ್ರೀತಿಯ Divya Huilgol, life coach.